ರಾಜ್ಯದ 14 ಲೋಕಸಭಾ ಕ್ಷೇತ್ರಗಳಿಗೆ ಬೆಳಗ್ಗೆಯಿಂದ ಮತದಾನ ಪ್ರಗತಿಯಲ್ಲಿದೆ. ಜನಪದ ಕಲಾವಿದೆ ಹಾಗೂ ಚುನಾವಣಾ ರಾಯಭಾರಿ ಮಂಜಮ್ಮ ಜೋಗತಿ ಮತ ಚಲಾಯಿಸಿದ ಬಳಿಕ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಎಲ್ಲರೂ ತಪ್ಪದೆ ಮತ ಚಲಾಯಿಸಿ ಈ ರಾಷ್ಟ್ರೀಯ ಹಬ್ಬದಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು.
ಮಂಜಮ್ಮ ಜೋಗತಿ, ಇವತ್ತು ನನ್ನ ಹಕ್ಕನ್ನ ನಾನು ಚಲಾಯಿಸಿದ್ದೇನೆ, ನೀವು ನಿಮ್ಮ ಹಕ್ಕನ್ನ ಚಲಾಯಿಸ್ರಿ ತಪ್ಪದೆ. ಇದೊಂದು ರಾಷ್ಟ್ರೀಯ ಹಬ್ಬ. ನಾವು ಯುಗಾದಿ, ಶ್ರಾವಣ ಯಾವ ರೀತಿ ಒಂದು ಹಬ್ಬವನ್ನು ಆಚರಿಸ್ತೀವೋ ಅದೇ ರೀತಿ ನಾವು ಈ ಹಬ್ಬವನ್ನ ಆಚರಿಸೋಣ, ಆಚರಿಸ್ತಾ ಇದ್ದೀವಿ. ಎಲ್ಲರೂ ಖಂಡಿತವಾಗಿ ಮತಕೇಂದ್ರಕ್ಕೆ ಹೋಗಿ ನಿಮ್ಮ ನಿಮ್ಮ ಮತಗಳನ್ನ ಚಲಾಯಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ನಿಮಗೆ ಯಾರು ಒಳ್ಳೆಯ ಅಭ್ಯರ್ಥಿ ಅಂತ ಇವತ್ತು ಉದಾಹರಣೆಗೆ ಒಂದು ಇಟ್ಟಿಗೆ ತಗೋಬೇಕಂದ್ರೆ ನೂರಾರು ಜನಗಳನ್ನ ಕೇಳ್ತೀವಿ. ಒಂದು ಇಟ್ಟಿಗೆ ತಗೋಬೇಕಂದ್ರೆ, ಮನೆ ಕಟ್ಟಬೇಕಾದ್ರೆ, ಒಂದು ತರಕಾರಿ ತಗೊಳಕ್ ಹೋಗೋದ್ರೆ ಒಳ್ಳೆಯದನ್ನೇ ಆರಿಸ್ತೀವಿ. ಒಂದು ಏನೇ ವಸ್ತುವನ್ನ ಕೊಳ್ಳಕ್ ಹೋದ್ರೆ ಒಳ್ಳೆಯ ವಸ್ತುವನ್ನೇ ಆರಿಸ್ತೀವಿ. ಅದೇ ರೀತಿ ಒಳ್ಳೆಯ ವ್ಯಕ್ತಿಯನ್ನ ಆಯ್ಕೆ ಮಾಡ್ರಿ ಅಂತ ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಎಲ್ಲರೂ ಮತವನ್ನ ಚಲಾಯಿಸಿ. ನಮಸ್ಕಾರ.
ಸಮಸ್ತ ಕರ್ನಾಟಕದ ಜನತೆಗೆ, ಉತ್ತರ ಕರ್ನಾಟಕದ
ಯಾದಗಿರಿ ಜಿಲ್ಲೆಯ ಚುನಾವಣಾ ರಾಯಭಾರಿ ವಿಶೇಷ ಚೇತನ ಮತದಾರರಾದ ಗಂಗಾಧರ ಹೊಟ್ಟಿ ಮತ ಚಲಾಯಿಸಿ ತಮ್ಮ ಅನುಭವ ಹಂಚಿಕೊಂಡರು. ಈ ವೇಳೆ ಅವರು, ನನ್ನ ಮತ ನನ್ನ ಹಕ್ಕು, ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಮತ ಚಲಾಯಿಸಿದ್ದೇನೆ, ಎಲ್ಲರೂ ತಪ್ಪದೆ ಮತ ಚಲಾಯಿಸಿ ಎಂದರು.
ವಿಕಲಚೇತನ ಅಂದ್ರೆ ಕೇವಲ ದೈಹಿಕವಾಗಿ ವಿಕಲಚೇತನರಲ್ಲ, ಯಾರು ಕಡ್ಡಾಯವಾಗಿ ಮತವನ್ನ ಹಾಕುವುದಿಲ್ವೋ ಅವರು ನಿಜವಾದ ವಿಕಲಚೇತನರಾಗ್ತಾರೆ ಸ್ನೇಹಿತರೆ. ಹಾಗಾಗಿ ನನ್ನ ಮತ ನನ್ನ ಹಕ್ಕು ಎನ್ನುವುದರೊಂದಿಗೆ ಇವತ್ತು ನಾನು ನನ್ನ ಸ್ವಾತಂತ್ರ್ಯದ ಹಕ್ಕಿನ ಮತವನ್ನು ಚಲಾಯಿಸಿದ್ದೇನೆ. ಬಂಧುಗಳೇ, ತಾವು ಕೂಡ ಬೇಗನೆ ಬಂದು ಮತಗಟ್ಟೆ ಕೇಂದ್ರಕ್ಕೆ ಹೋಗಿ ಮತವನ್ನು ಚಲಾಯಿಸಿ. ಜೈ ಹಿಂದ್, ಜೈ ಭಾರತ್. ನಮಸ್ಕಾರ.
ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ
ಶಿವಮೊಗ್ಗ ಜಿಲ್ಲೆಯ ಚುನಾವಣಾ ರಾಯಭಾರಿ ರಜತ್ ದೀಕ್ಷಿತ್ ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ವಿಶೇಷ ಚೇತನರಿಗೆ ಸ್ಫೂರ್ತಿಯಾಗಿದ್ದಾರೆ. ಈ ವೇಳೆ ಅವರು ಮತದಾನದ ಹಕ್ಕು ದೊರಕಿಸಿಕೊಟ್ಟಿದ್ದಕ್ಕೆ ಶ್ಲಾಘಿಸಿ ಇತರರು ಮತದಾನ ಮಾಡುವಂತೆ ಪ್ರೇರೇಪಿಸಿದರು.
ಮತಯಂತ್ರದ ಮೇಲೆ ಅಭ್ಯರ್ಥಿಗಳ ಕ್ರಮ ಸಂಖ್ಯೆಯನ್ನು ಬ್ರೈಲ್ ಲಿಪಿಯಲ್ಲಿ ಮುದ್ರಿಸಿದ್ದಾಗಿರಬಹುದು ಹಾಗೂ ಚುನಾವಣಾ ಕರಪತ್ರಗಳನ್ನು ಬ್ರೈಲ್ ಲಿಪಿಯಲ್ಲಿ ಮುದ್ರಿಸಿ ಹಂಚಿದ್ದಾಗಿರಬಹುದು. ಇವೆಲ್ಲವೂ ಕೂಡ ಶ್ಲಾಘನೀಯ ಕಾರ್ಯಗಳು. ಇದಕ್ಕಾಗಿ ವಿಕಲಚೇತನರನ್ನು ಸ್ವಾವಲಂಬಿಗಳನ್ನಾಗಿ ಮಾಡಿದ್ದಕ್ಕೆ ಚುನಾವಣಾ ಆಯೋಗಕ್ಕೆ ನಾನು ವಿಶೇಷವಾದ ಕೃತಜ್ಞತೆಗಳನ್ನ ಎಲ್ಲಾ ವಿಕಲಚೇತನರ ಪರವಾಗಿ ಸಲ್ಲಿಸುತ್ತಿದ್ದೇನೆ. ಇನ್ನೂ ಯಾರಾದರೂ ಮತದಾನವನ್ನು ಮಾಡಿಲ್ಲ ಅಂತಂದ್ರೆ ದಯಮಾಡಿ ನಿಮ್ಮ ಹಕ್ಕನ್ನು ಚಲಾಯಿಸಿ ವೋಟ್ ಮಾಡಿ. ಚುನಾವಣಾ ಪರ್ವ ದೇಶದ ಗರ್ವ. ನಾವು ಮಲೆನಾಡಿನ ಜನ, ಮಾಡಿಯೇ ತೀರುತ್ತೇವೆ ಮತದಾನವನ್ನ.